ನಿಮಗೆ ತಿಳಿದಿದೆಯೇ? ಎಪ್ಪತ್ತು ಪರ್ಸೆಂಟ್ ಕಂಪನಿಗಳು ಹೊಸ ಪದವೀಧರರನ್ನು ನೇರವಾಗಿ ಕ್ಯಾಂಪಸ್ನಿಂದ ನೇಮಿಸಿಕೊಳ್ಳುತ್ತವೆ. ಆಸಕ್ತಿದಾಯಕ ಸಂಗತಿ, ಕ್ಯಾಂಪಸ್ ನೇಮಕಾತಿ ಕಾರ್ಯಕ್ರಮಗಳು ಒಂದು ಸಾವಿರ ಒಂಬೈನೂರ ಐವತ್ತರ ದಶಕದಿಂದಲೂ ಇವೆ. ಕ್ಯಾಂಪಸ್ ನೇಮಕಾತಿಯು ಕಂಪನಿಗಳಿಗೆ ನ್ಯೂ ಟ್ಯಾಲೆಂಟ್, ಹೊಸ ಪ್ರತಿಭೆ ಮತ್ತು ಇನ್ನೋವೇಟಿವ್ ಥಿಂಕರ್ಸ್, ನಾವೀನ್ಯತೆಯ ಚಿಂತಕರನ್ನು ಕಂಡುಹಿಡಿಯುವ ಉತ್ತಮ ಮಾರ್ಗವಾಗಿದೆ. ಬಲವಾದ ಕ್ಯಾಂಪಸ್ ನೇಮಕಾತಿ ಕಾರ್ಯಕ್ರಮಗಳನ್ನು ಹೊಂದಿರುವ ಕಂಪನಿಗಳಲ್ಲಿ ಮೂವತ್ತು ಪರ್ಸೆಂಟ್ಗಿಂತ ಕಡಿಮೆ ಉದ್ಯೋಗಿ ಬದಲಾವಣೆ ಸಾಧ್ಯತೆ ಇರುತ್ತದೆಯಂತೆ. ನಿಮಗೆ ತಿಳಿದಿದೆಯೇ? ವಿಶ್ವವಿದ್ಯಾಲಯಗಳಲ್ಲಿ ವೃತ್ತಿ ಮೇಳಗಳು, ನೆಟ್ವರ್ಕಿಂಗ್ ಕಾರ್ಯಕ್ರಮಗಳು ಮತ್ತು ಇಂಟರ್ನ್ಶಿಪ್ಗಳನ್ನು ಬಳಸಿಕೊಳ್ಳುವ ವಿದ್ಯಾರ್ಥಿಗಳು ಇಂತಹ ವಿಷಯಗಳಲ್ಲಿ ಮುಂದಿರುತ್ತಾರೆ. ಆಸಕ್ತಿದಾಯಕ ಸಂಗತಿ, ಅರವತ್ತು ಪರ್ಸೆಂಟ್ ಇಂಟರ್ನ್ಶಿಪ್ಗಳು ಪೂರ್ಣಕಾಲಿಕ ಉದ್ಯೋಗದ ಪ್ರಸ್ತಾಪಗಳಿಗೆ ಕಾರಣವಾಗುತ್ತವೆ.